ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಹಿಂದುಳಿಯುವಿಕೆ ಸಲುವಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಅಜಯ್ ಸಿಂಗ್ ಅವರು ಶೈಕ್ಷಣಿಕ ಸುಧಾರಣಾ ಸಮಿತಿ ಅಂತ ಹೇಳಿ ಒಂದು ಸಮಿತಿ ಮಾಡಿ, ಆ ಸಮಿತಿಯ ಮುಖ್ಯಸ್ಥರನ್ನಾಗಿ ಡಾಕ್ಟರ್ ಗುರುರಾಜ್ ಕರಜಗಿ ಅವರಿಗೆ ಅಧ್ಯಕ್ಷ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ತನ್ನ ಸೈದ್ಧಾಂತಿಕ ದಿವಾಳಿತನವನ್ನು ಎತ್ತಿ ತೋರಿಸಿದೆ. ಮೂಲತಃ ಡಾಕ್ಟರ್ ಕರಜಗಿಯವರು ಅವರು ಒಬ್ಬ ಶಿಕ್ಷಣ ತಜ್ಞರಲ್ಲ ಅಂತಕ್ಕಂಥದ್ದನ್ನು ಒಪ್ಪಿಕೊಳ್ಳುವುದಿಲ್ಲ. ಅವರು ಒಬ್ಬ ಮೌಢ್ಯ ಪ್ರತಿಪಾದಕರು, ಅವರು ಹಿಂದುತ್ವವಾದಿಗಳು, ಅವರು ಆರ್ ಎಸ್ ಎಸ್ಸಿನ ಜೊತೆ ನಂಟು ಉಳತಕ್ಕಂಥವರು. ಅವರು ಎಲ್ಲೆಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥದ್ದು ಅವೆಲ್ಲ ಕೇಶವ ಕೃಪಾದಿಂದ ಆಯೋಜನೆ ಆಗಿರ್ತಕ್ಕಂಥದ್ದು. ಇಂಥವರಿಗೆ ಏನಪ್ಪ ಅಂದರೆ ಒಂದು ಮಕ್ಕಳ ಬೌದ್ಧಿಕ ಮತ್ತು ಭವಿಷ್ಯದ ಏನು ಅಭಿವೃದ್ಧಿಪಡಿಸುವ ಒಂದು ಸಮಿತಿಗೆ ಏನಪ್ಪ ಅಂತಂದರೆ ಇಂಥವರು ಅಧ್ಯಕ್ಷರಾಗಿ ಮಾಡಿರ್ಕೊಂಡಿರ್ತಕ್ಕಂಥದ್ದು ಸರ್ಕಾರ ತನ್ನನ್ನು ತಾನೇ ಏನಪ್ಪ ಅಂದ್ರೆ ಆತ್ಮಹತ್ಯೆಕಾರಿ ಮಾಡ್ಕೊತಕ್ಕಂಥ ಒಂದು ಘಟನೆ ಸರ್ಕಾರ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇವತ್ತು ಯಾವುದೇ ಸಂವಿಧಾನ ಪರಿಣಿತ ಒಂದು ಸಂಸ್ಥೆಗಳಿಗೆ ಸರ್ಕಾರ ಆ ಸಂಸ್ಥೆಗಳಲ್ಲಿ ಏನಪ್ಪ ಅಂದರೆ ಅಭಿವೃದ್ಧಿ ಮಾಡುವ ಮತ್ತು ಅಭಿವೃದ್ಧಿ ಮಾಡುತ್ತಿರುವ ಸಮಿತಿಗಳಲ್ಲಿ ಎಲ್ಲ ಸಮುದಾಯದ ಪಾಲುದಾರಿಕೆ ಇರೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದು ಜ ಸರ್ಕಾರದ ಜವಾಬ್ದಾರಿ ಕೂಡ. ಆದರೆ ಇವತ್ತು ಹಲವು ರಾಜ್ಯದಲ್ಲಿ ಅಕಾಡೆಮಿಕ್ ಅಕಾಡೆಮಿಕ್ಗಳ ನೇಮಕಾತಿ ಆಗಿರ್ಬೋದು, ಇವತ್ತು ರಂಗಾಯಣ ನೇಮಕಾತಿ ಆಗಿರ್ಬೋದು, ಇದರಲ್ಲಿ ಏನಪ್ಪ ಅಂದರೆ ಬಹುಶಃ ದಲಿತರ ಪಾಲುದಾರಿಕೆ ಇಲ್ಲ ಅಂತಕ್ಕಂಥದ್ದು ಬೇರೆ ಹೇಳಬೇಕಾಗಿಲ್ಲ. ಇಂಥ ಒಂದು ಸರ್ಕಾರ ಇವತ್ತೇನಂತಂದರೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹೆಸರಿನ ಮೇಲೆ ಅವರು ವೋಟ್ ಪಡೆ ಪಡೆದುಕೊಂಡು ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಬಿ ಜೆ ಪಿಗಿನ್ನ ಹೆಚ್ಚಿಗೆ ಏನಪ್ಪ ಅಂದರೆ ತನ್ನ ಕೋಮುವಾದಿ ವಿಚಾರಗಳನ್ನು ಮತ್ತು ಕೋಮುವಾದಿ ಆ್ಯಕ್ಟಿವಿಟಿಗಳನ್ನು ಮಾಡ್ತಕ್ಕಂಥದ್ದು ಇವತ್ತು ನಾವು ಉಗ್ರವಾಗಿ ಖಂಡಿಸಬೇಕಾಗ್ತದೆ. ವಿಶೇಷವಾಗಿ ಈಗ ಏನು ಕರ್ಜಗಿ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಒಂದು ಶೈಕ್ಷಣಿಕ ಸುಧಾರಣಾ ಸಮಿತಿ, ಇದರ ಒಬ್ಬನೇ ಒಬ್ಬ ಏನಪ್ಪ ಅಂದರೆ ಕಲ್ಯಾಣ ಕರ್ನಾಟಕದಲ್ಲಿ ಒಬ್ಬನೇ ಏನಪ್ಪ ಅಂದರೆ ದಲಿತ ಶಿಕ್ಷಣ ಸ ತಜ್ಞ ಇಲ್ಲ, ನಾವು ಎಲ್ಲ ದಲಿತರು ದಡ್ರಿದ್ದೇವೆ ಅಂತಕ್ಕಂಥದ್ದು ಸರ್ಕಾರ ಸಾಬೀತು ಮಾಡಿರ್ತಕ್ಕಂಥದ್ದು. ಇದನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸ್ತದೆ. ಈ ತಪ್ಪನ್ನು ಸರ್ಕಾರ ತಿದ್ದುಕೊಳ್ಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.